ಜಾತ್ರೆ ಅಂತೂ ಫುಲ್ಲು ಜಾತ್ರೆ.
ನಮ್ಮೆಲ್ಲರ ಬಸ್ ಸ್ಟ್ಯಾಂಡ್, ನಮ್ಮೂರ ಬಸ್ ಸ್ಟ್ಯಾಂಡ್.
ಗಾಡಿಗಳು ನೋಡಿ ಇಲ್ಲಿ.
ಅದೇ ಮಲಿಕರು.
ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ಸೇ ನಿಂತಿಲ್ಲ, ಬರೀ ಗಾಡಿಗಳೇ ನಿಂತವೆ, ಟೂ ವೀಲರ್ಗಳು.
ಗಾಯ್ಸ್, ಈ ಜಾತ್ರೆ ಎಲ್ಲ ವೇಸ್ಟ್ ಗಾಯ್ಸ್. ಹೋದ ವರ್ಷ ಇದ್ದಿದ್ ಕೂಳೆ ಈ ವರ್ಷ ಇಲ್ಲ ಗಾಯ್ಸ್. ಜಾತ್ರೆ ಮಾಡ್ದೆ ಹೋದ್ರೆ ಆಯ್ತದ ಗಾಯ್ಸ್.
ಇಲ್ಲಿ ನೋಡಿ ಇವ್ರು, ಇವ್ರದ್ದೊಂಥರ. ಏಯ್ ಏಯ್ ಇಲ್ಲಿ ನೋಡಿ ಗಾಯ್ಸ್,
ಅಯ್ಯಪ್ಪ, ಏಯ್ ಯಾಕರ್ದಲ್ಲಿ ಸೋ
ಯಾಕ ಕಾಸು ಹಬ್ಬದ ದಿನ ಭೀಮ ಮಸೀದಿ ದಿನ ಕಾಸು ಗೌರಂಗ ಕಣಪ್ಪ.
ಇನ್ನೊಂದ್ ಟ್ವಿಸ್ಟ್ ಕೊಡ್ತೀನಿ ರೀ ಇವಾಗ. ಮಗ ಯಾರ ಗಾಡಿ ಓಡಿಸ್ತಾವನ ಅಂತ ಅವನಿಗೆ ಗೊತ್ತಿಲ್ಲ.
ಪುನೀತ್ ರಾಜ್ಕುಮಾರ್ ಗಾಡಿ ನೋಡ್ಬೇಕಾದ್ರೆ ಮುಂದೆ ಪುನೀತ್ ರಾಜ್ಕುಮಾರ್ ಗಾಡಿ ಅದು, ಅಪ್ಪು ಪರಮಾತ್ಮನ್ ಗಾಡಿ.
ಸುಳ್ಳು ಸುಳ್ಳು, ಪುನೀತ್ ರಾಜ್ಕುಮಾರ್ ಅಂತೆ ನೋಡಿ ಗೈಸ್. ಅವಾಗ ತಗೊಂಡಿರೋದು ಇನ್ನೂ ಓಡಿಸ್ತಿದ್ಯಾ?
Yes of course, yes of course.
ಯಾರ್ದು ಒಂದ್ ಗೊತ್ತಿಲ್ಲ ಗಾಡಿ ನಿಜ. ಇವನೇ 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 ಇವನೇ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನೋಡಿ ಗಾಯ್ಸ್, ಇದೆಂತ ಫೇಮಸ್ ಗಾಯ್ಸ್ ಅಂದ್ರೆ ಬಸ್ ಸ್ಟ್ಯಾಂಡ್ ಪೂರ್ತಿ ಇವನೇ ಫೇಮಸ್ ಗಾಯ್ಸ್. ಇನ್ ಮರೆಯ ತೆಗಿಯಕ್ಕೆ ನಾವೇ ಉತ್ತರದು ಮುಖ ತೋರ್ಸೋ.
ಗಾಯ್ಸ್ ಗಾಯ್ಸ್ guys, ಅವನ್ ಮುಖ ಮುಚ್ಕೋಬೇಕಂದ್ರೆ.
I ಸಂಗುಲಿ ಸುಮಾರ್ ನೋಡ, ಆ ಕಡೆ ತಿರ್ಗೋ. ಮುಖದ ಮೇಲೆ ಮೀಸೆ ಬಂದಿಲ್ಲ, ಆದ್ರೂ ಹೋಗೋಣ.
ಹಾ, ಏನಕ್ಕೆ ಹೋಗಿದೆ ಮಗ?
ಯಾವ್ದೋ ಹುಡುಗಿ ಬ್ಯಾಗ್ ಬಿಟ್ಟಿ.
ಥೋ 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 ಥೋ,
ಏನೋ ಏನೋ
ಏನೋ ಮಾತಾಡಿದ್ ನೀನು?
ಏನೋ ಮಾತಾಡ್ತಿರೋದು ನೀವು ರಾಸ್ಕಲ್.
ಸರಿ ಇಲ್ಲ ಗಾಯ್ಸ್ ಇವ್ರು.
ಸೇರ್ 30 ಕೆಳಗೆ ಕೆಳಗೆ 30 ಬರೀ 30 ಸೇರ್ 30 ತಗೋಣ.
ಅಣ್ಣ ಒಳಗೆ ಗಾಳಿ ಇದ್ರೆ ಮಾತ್ರ ತಗೊಳ್ಳಿ.
ಅಯ್ಯ ನೋಡೋಣ, ಕಾಳದೆ ಇವ್ರು ತಗೋಣ.
ಇವ್ರು
ಹಾಕು ಹಾಕೋದು ಎಷ್ಟು? ಒಂದ್ 2 ಸೇರ್ ಹಾಕು, 2 ಸೇರ್ ಹಾಕೋಣ ಹಾಕೋಣ.
ಅಳ್ಳಾಡ್ಸ್ಬಿಟ್ಟು ಚೆಕ್ ಮಾಡು ಒಂದೊಂದು ಒಂದೊಂದೇ.
ಎಷ್ಟು ತಗೋ ತಗೋ, ಇದ್ನಿ ಹಾಕೋದು ಇದ್ರೊಳಗೆ ಹಾಕೋ.
ಎಲ್ಲ ಕಳೆ ಕಾಯ್ತು.
ಬಿತ್ತಿರ ಹುಷಾರು.
ಇವ್ರ ಅಪ್ಪ ಇವನ್ನ ಕಾಲೇಜಿಗೆ ಕಳ್ಸಿದ್ಕ ಸಾರ್ಥಕ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಏ ಬಿಸ್ನೆಸ್ ಮ್ಯಾನ್ ಅಪ್ಪ, ಬಿಸ್ನೆಸ್ ಓದ್ತಾರೆ ನಾನು.
ಏಯ್ ಕೂಗ್ಲಾ?
ಬಣ ಬಣ ಕಳಕಾಯಿ ಕಳಕಾಯಿ ಸೇರ್ಗೆ 30, ಸೇರ್ಗೆ 30. ಬೀಜ ಬೀಜ ನೋಡ್ಬಿಟ್ಟು ಕಳಕಾಯಿ ತಗೋ ನೀನು, ಒಳಗಡೆ ಬೀಜ ನೋಡ್ಬಿಟ್ಟು ತಗೋ.
ಅಯ್ಯೋ,
ಸಮೋಸ
ಕಡಲೆ ಬೀಜ ಮಾರು ಫಸ್ಟು.
ಹೋಗಿ ಹೋಗಿ ಗೋಬಿ
ನೀನ್ ಚೆನ್ನಾಗಿರ್ಬೇಕು, ತಿನ್ನು ಮಚ್ಚ ನೀನು.
ಕಡ್ಡಿ ಕಡ್ಡಿ ನನ್ ಕಡ್ಡಿ ಕಡ್ಡಿ ಎಸ್ಬಿಟ್ಟಿಯಾ?
ವಾ, ಒಂದೇ ಸಲ ಬಾಯಿಗೆ ಹಾಕೋಬಿಟ್ಟ ಎಲ್ಲಾನು.
ಒಳಕ್ಕೆ ಬಟ್ಟೆ ತಗೊಟ್ಟು ಬಟ್ಟೆ
ಯಾರ್ಯಾರು ಕಾಣಿಸ್ತಾವ್ರ ಎಲ್ರನ್ನೂ ಕರ್ಕೊ ಹೋಯ್ತಿರೋದವ.
ಬೆಳಗಿಳಿಸ್ಬಿಟ್ರೆ ಏನ್ ಮಾಡೋದು ಈಗ? ಅಯ್ಯ ನೀನ್ ಬಿಡ, ಹಿಂದೆ ಅಮ್ಮತಾವನೆ.
ಅಣ್ಣ, ನಿನ್ ಹೆಲ್ಮೆಟ್ ಸೂಪರ್ ಅಣ್ಣ, ನಿನ್ ಹೆಲ್ಮೆಟ್ ಸೂಪರ್. ಈ ತರ ಜಾಲಿ ಮಾಡ್ತಾ ಇದ್ದ ಕರ್ಕ ಬಂದಿದ್ದೀನಿ ನಾನು ನೀವು ಒಂದೊಂದವ.
ನಾಯಿ ಹೊಡೆಸ್ದಂಗ ಹೊಡೆದ್ಬಿಟ್ಟವನೆ ಪೊಲೀಸವ್ರ ಕೈಲಿ.
ಕೈಯೆಲ್ಲ ಊದ್ಕೊಂಡ್ಬಿಡ್ತು, ಹೊಡೆದ್ರು ಪೊಲೀಸವರು. ಹೇಳೋದಿಲ್ಲ ಕೇಳೋದಿಲ್ಲ.
ಛೇ!
ಇದಕ್ಕೆ ಅಲ್ಲ, ಯಾರು ನಿಮ್ಮ ಮಗು ಬಂದ್ಲ ಈ ತರ ಇಚ್ಛೆ ಇರ್ತದಲ್ಲ ನೋಡಿ ಒಂದ್ ದಿನಕ್ಕೆ ಖುಷಿ ಪಡು.
ಯಾರು ಒಂದ್ ದಿನಕ್ಕೆ ಸರಿ ಇಲ್ಲ ಬಿಡಿದಾಯಿ. ಹಾ ಬಾ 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 ಬಲ ಹಿಡ್ಕಲ್ಲ. ಏಯ್ ನಾ ಮುಂದೆ ಬರ್ತೀನಿ, ವಿಡಿಯೋ ಮಾಡ್ಬೇಕು ನಾನು. ಏಯ್ ಬರ್ಲಾ?
ತಿನ್ನೂರ ಮೇಲೆ ನಡೀಲ ಅಮ್ಮ. ಹೋದ್ ಹೋಲಿ ಹೋಲ.
ಆಕ್ಸಿಡೆಂಟ್ ಆಗೋಯ್ತು, ಆಕ್ಸಿಡೆಂಟ್ ಆಗೋಯ್ತು. ವೈನೇ ತಳ್ಬಿಟ್ಟು ಇವನೇ ಇವನೇ ಚಪ್ಪಲಿ ಸಿಗಾಕೊಂಡ್ಬಿಡ್ತು ಗುಂಡೊಂದು. ವೈನು ಡ್ಯಾನ್ಸ್ ಹೊಡ್ಬಿಟ್ಟವನೆ.
ಹೊಡಿತೀನಿ.
ಯಾರಿಗೆ?
ಯಾರ್ಯಾರು?
RCB RCB ಅಂತ.
ಯಾರಲ್ಲ
ಚೆನ್ನಾಗಿ ನೋಡ್ಕೊಳ್ರು.
ನಿನ್ನ ಸಿದ್ಧಾರ್ಥ
ಬಾಡಿ ಕಣ, ಮುಂದೆ ಬಾ ನೀನು.
ನಾನು
ಇವ್ನು ಹಿಂದೆ ಬಾ.
ಪೊಲೀಸರಿಗೆ ಹೇಳಿದ್ ನಾನು ಗೊತ್ತು. ಇವನು ಯಾರು ಗೊತ್ತಾ? ಬೇಕ್ಲಾ?
ಬಿಚ್ಚಿ ಯಾಕ ಸೈಲೆಂಟ್ ಆಗ್ಬಿಟ್ಟ?
ಮಾಸ್ಕ್ ಹಾಕಿ ಹೇಳಿ ನಿನ್ ಹೋಯ್ತಿರ್ದವ ಬಂಕಲ್ ನನ್ ಜೊತೆ ಕೆಲಸ ಮಾಡೋನೆ, ಬಂಕಲ್ ಕೆಲಸ ಮಾಡೋನೆ.
ಯಾರು ಪೊಲೀಸು?
ಅಲ್ಲಿ ಹೋಯ್ತಾ ಈಗ ಹೋಯ್ತಾ
ಹೊಂಟೋಗ್ಬಿಟ್ಟ.
ಫ್ರೀಯಾಗಿ ಗುಡ್ಸಕ್ ಹೋಯ್ತಾನೆ.
ಪೊಲೀಸ್ ಮಾತ್ರ ಫ್ರೀನಾ? ಅಂಕಲು ಮೂವಿ ಇಲ್ವಾ?
ನಂಗೆ ಈ ಪರಿಸ್ಥಿತಿ ಇರ್ಬಾರ್ದಿತ್ತು.
ಅಲ್ಲೇನು ಪಿಕ್ಚರ್ ನೋಡ್ಬಲ್ಲ ಅಲ್ಲಿ.
ಫ್ರೀಯಾಗಿ ಬಿಡ್ಸಕ್ ಹೋಯ್ತಾವನ.
ಅದಂಗೆ ಯಾವ ನ್ಯಾಯ ಅಲ್ಲ?
ನಾವು ಊಟಕ್ಕೆ ಹೋಗಿದ್ಕೆ ಬಂದು ಪೊಲೀಸ್ ಕರ್ಕೊಂಡ್ ಬಂದು ಹೊಡೆದ್ರು.
ಓ
ಇಲ್ಲಿ ಕೈಯೆಲ್ಲ ಊದೋಗದೆ ಯಾರಿಗೆ ಹೇಳಿ?
ನೀ ಯಾಕೆ ಹೊಡೆದ? ನಾನೇ ಹೊಡಿತೀನಿಲ್ಲ.
ಮುರಿದಾಯ್ತು ಕೈ ಒಂದು.
ಇದನ್ನ ಬ್ಲಾಕ್ ಮಾಡಿದ.
ನೀ ಬಿಡಪ್ಪ ಗುರು.
ಆ ವೈವಿನ್ಗೆ
ಭಯ ಭಯ ಭಯ, ದೆವ್ವ ದೆವ್ವ ದೆವ್ವ.
ರೊಮ್ಯಾನ್ಸ್ ಮಾಡ್ತಾವನೆ.
ಅಯ್ಯ, ಹಿಡಿದಾರ ಕಣ ಬಲ ಲೇ. ಲೇ, ಹಿಡಿದಾರ ಕಣ ಬಲ, ಆಗಲ್ಲ ಕಣಪ್ಪ.
ಏನ್ ಪಾಪ ಮಾಡಿದ್ದ?
ಬೇಡ.
ಕಾಣಿಸಲ್ಲ ಬಿಡು ಇಲ್ಲಿ. ಫೈನಲಿ ಮುಗೀತು. ಯಪ್ಪ, ಬೆಳಿಗ್ಗೆ ನಿಂತಿ ನಿಂತಿ ಬೆನ್ನೆಲ್ಲ ನೋವು ಬಂದ್ಬಿಟ್ಟೈತೆ. ಹೊರಡ್ಬೇಕು ಇವಾಗ ಮಲ್ಕೊಳ್ಳೋದಕ್ಕೆ.